ನನ್ನ ಹೆಸರು ಬಾಬು ಅಂತಂದೇಳಿ, ಹೊಳೆಸಿರಿಗೆರೆ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ. ಹದಿನೆಂಟು ಎಕರೆ ತೋಟ ಮಾಡಿದೇವ್ರಿ. ಆ ಕೊಟ್ಟಿಗೆ ಗೊಬ್ಬರ ಅದು ಇದು ಅಂತಂದ್ರೆ ಭಾಳ ಇನ್ವೆಸ್ಟ್ ಬರ್ತೈತೆ. ಲೇಬರ್ದು, ಈ ಗೊಬ್ಬರ ತಗೊಂಡು ಏರಿದ್ದು ಮಾಡಿದ್ದು ಅನ್ನೋತ್ತಿಗೆ ಭಾಳ ಖರ್ಚು ಬರ್ತೈತೆ ರೀ. ಇದನ್ನ ಒನ್ ಟೈಮ್ ಹಾಕಿದ್ರು ಪರವಾಗಿಲ್ಲ ಪರವಾಗಿಲ್ಲ. ಹೋದ್ ಸರಿಗೆ ಈ ಸರಿಗೆ ನೈಂಟಿ ಪರ್ಸೆಂಟ್ ಉತ್ತಮ ಐತ್ರಿ. ಕಿಟ್ಟಿಗೂ ಕಿಟ್ ಹಾಕು ಅಂತ ಅವ್ರು ಹೇಳಿದ್ರಿ. ನಾವು ಕಿಟ್ ಬೇಡ ಅಂತಂದು ಹೇಳಿದ್ವಿ. ಆಮೇಲೆ ಇದನ್ನ ಇಲ್ಲ, ಈ ಸರಿ ಹಿಂಗೆ ಮಾಡ್ಬೇಕು, ಹಿಂಗೆ ಬಿಡ್ಬೇಕು ಅಂತಂದು ಹೇಳಿ ಒಂದ್ ಸರಿ ಒನ್ ಟೈಮರ್ ಮಾಡೋ ಅನ್ನೋತ್ತಿಗೆ ಈ ಥರ ಮಾಡಿದ್ದೀವಿ ರೀ. ಆಲ್ಮೋಸ್ಟ್ ಆಲ್ ಎಲ್ಲ ಚೆನ್ನಾಗಿದೆ ರೀ. ಹೋದ್ ಸರಿ ಹೂವೆಲ್ಲ ರಿಕವರ್ ಆಗಿದಾವು. ಈಗ ಸರಿ ಇಳುವರಿ ಪರವಾಗಿಲ್ಲ ರೀ, ನೈಂಟಿ ಪರ್ಸೆಂಟ್ ಬರ್ತೈತೆ ರೀ. ಅಕ್ಕಪಕ್ಕದವ್ರು ಏನು ಹಾಕಿದಿ, ಏನು ಬಿಟ್ಟಿದಿ ಅಂತಂದು ಎಲ್ಲ ಕೇಳಿ ವಿಚಾರ ಮಾಡಿದಾರೆ ರೀ. ಇವನ್ನ ಮಗ್ಳು ಇಲ್ಲೇ ಮಗ್ಳು ಹೊಲ ನೋಡ್ರಿ ಇಲ್ಲಿ, ಅವರು ಹಾಕಿಲ್ರಿ, ನಾವು ಹಾಕಿದೇವ್ರಿ. ಅದಕ್ಕಿಂತ ವ್ಯತ್ಯಾಸ ಇಲ್ಲೇ ಕಾಣ್ತೈತ್ರಿ. ಆಮೇಲೆ ಗಿಡ ಎಲ್ಲ ಗ್ರೌತ್ ಆಗಿದಾವ್ರಿ. ಅವ್ರವು ಭಾಳ ಎಡ ಅದಾವ್ರಿ ಆ ಕಡೆ.